ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 6ನೇ ತರಗತಿಯ ಕೃಷ್ಣ ಸುಧಾಮ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಕೃಷ್ಣ ಸುಧಾಮ ನಾಟಕನ ಬರ್ತಿರೋರು VS Shirahatti ಮಠ. ಮೊದಲಿಗೆ ನಾವು ಪ್ರವೇಶನ ನೋಡೋಣ. ಗೆಳೆತನ ಎಂಬುದು ಪವಿತ್ರವಾದ ಬಂಧ, ಒಂದು ಸಂಬಂಧ. ಇಲ್ಲಿ ಬಡತನ, ಸಿರಿತನ, ವಿದ್ಯಾವಂತ, ಅವಿದ್ಯಾವಂತ ಇತ್ಯಾದಿಯಾದ ಯಾವುದೇ ಬಗೆಯ ಭೇದ ಭಾವ ಇರುವುದಿಲ್ಲ. ಹುಟ್ಟುತ್ತಾ ಅಣ್ಣ ತಮ್ಮಂದಿರೊಂದಿಗೆಯಾಗಿಯೂ ಬೆಳೆಯುತ್ತಾ ದಾಯಾದಿಗಳಾಗಿಯೂ ಬದುಕು ಸಾಗಿಸುವವರು ನಮ್ಮ ನಡುವೆ ಇದ್ದಾರೆ. ಒಂದೇ ತರಗತಿಯಲ್ಲಿ ಕಲಿತ ಬಾಲ್ಯ ಸ್ನೇಹಿತರು ಸಿರಿತನ, ಬಡತನ ನಿಮಿತ್ತವಾಗಿ ಬೇರ್ಪಡುತ್ತಾರೆ. ನಿಜವಾದ ಗೆಳೆತನ ಬೆಸುಗೆ ಮುರಿದು ಹೋಗುವಂಥದ್ದಲ್ಲ ಎಂಬುದು ಎತ್ತಿ ತೋರಿಸುವುದು ಪ್ರಸ್ತುತ ಪಾಠದ ಆಶಯವಾಗಿದೆ. ಗೆಳೆತನ ಅನ್ನೋದು ಯಾವುದೇ ರೀತಿಯಲ್ಲಿ ಬಡತನ ಆಗಲಿ, ಸಿರಿತನ ಆಗಲಿ, ಅವ್ನು ವಿದ್ಯಾವಂತನ ಅವಿದ್ಯಾವಂತನ ಅವನ್ನೆಲ್ಲ ಯಾವುದನ್ನು ಸ್ನೇಹ ಅನ್ನೋದಾಗಲಿ ಗೆಳೆತನ ಅನ್ನೋದಾಗಲಿ ಅದರಲ್ಲಿ ಯಾವುದೂ ಅದು ಅವಶ್ಯಕತೆ ಇಲ್ಲ, ಅದು ಮುಖ್ಯವೂ ಅಲ್ಲ. ಹುಟ್ಟುತ್ತಾ ಅಣ್ಣ ತಮ್ಮಂದಿರ ಜೊತೆಗೆ, ಬೆಳೀತಾ ದಾಯಾದಿಯರ ಜೊತೆ, ಅದು ಒಂದೇ ತರಗತಿಯಲ್ಲಿ ಓದಿದ ಸ್ನೇಹಿತರು, ಫ್ರೆಂಡ್ಶಿಪ್, ಒಂದು ಗೆಳೆತನ ಅಂತಂದರೆ ಅದು ಅಷ್ಟು ಬೇಗ ಅದು ಮುರಿದೋಗುವಂತಹ ಒಂದು ಸಂಬಂಧ ಅಲ್ಲ. ಕೊನೆಯವರೆಗೂ ಯಾವುದೇ ಕಷ್ಟ ಬರಲಿ, ಏನೇ ಬರಲಿ ಜೊತೆಗೆ ನಿಲ್ಲುವಂತಹದ್ದೇ ಒಂದು ಗೆಳೆತನ. ಅಂಥ ನಿಜವಾದ ಗೆಳೆತನನ ಈ ಕೃಷ್ಣ ಸುಧಾಮ ನಾಟಕದಲ್ಲಿ ನಾವು ನೋಡ್ಬೋದು. ಇದರ ಆಶಯನೇ ಇರೋದು, ಈ ನಾಟಕದ ಆಶಯ, ಈ ಪಾಠದ ಆಶಯ ಇರೋದೇ ಗೆಳೆತನದ ಬಗ್ಗೆ ಇರುವಂತಹ ಪಾಠ. ಈಗ ಮೊದಲನೇ ದೃಶ್ಯ, ಸುಧಾಮನ ಗುಡಿಸಲು. ರಾತ್ರಿಯ ಸಮಯ. ಸುಧಾಮ ಯೋಚಿಸುತ್ತಾ ಶತಪಡಿಸುತ್ತಿದ್ದಾನೆ. ಆತನ ಮುಖದಲ್ಲಿ ನಿರಾಸೆ ತುಂಬಿದೆ. ಮೊದಲನೇ ದೃಶ್ಯದಲ್ಲಿ ಸುಧಾಮ ಅವನ ಗುಡಿಸಲಲ್ಲಿ ಕೂತಿರ್ತಾನೆ. ರಾತ್ರಿ ಟೈಮ್ ಆಗಿರುತ್ತೆ. ಅವನ ಮುಖದಲ್ಲಿ ಏನೋ ಯೋಚನೆ ಮಾಡೋ ರೀತಿಲಿ ಅವನ್ನ ಕಾಣಿಸ್ತಿರ್ತಾನೆ, ಏನೋ ಯೋಚನೆ ಮಾಡ್ತಿರ್ತಾನೆ. ಅವನ ಮುಖದಲ್ಲಿ ನಿರಾಸೆ, ಏನೋ ನಿರಾಸೆಯಾದ ಒಂದು ಭಾವನೆಯಲ್ಲಿ ಅವನ ಮುಖ ಇರುತ್ತೆ. ಮೊದಲಿಗೆ ಸುಧಾಮ, ಜೀವನದಲ್ಲಿ ಬರೀ ಕಷ್ಟಗಳೇ ಬರುತ್ತಿದ್ದಾವೆಯಲ್ಲ, ಸುಖದ ದಿನಗಳು ಯಾವಾಗ ಬರ್ತವೋ ಅಂದೆಲ್ಲ ಆ ದೇವರಿಗೆ ಗೊತ್ತು. ಸುಧಾಮ ಹೇಳ್ತಾನೆ, ಬರೀ ಜೀವನದಲ್ಲಿ ಕಷ್ಟಗಳೇ ಆಗೋದ್ರೆ ಸುಖ ದಿನನ ಯಾವಾಗ ಬರುತ್ತೋ ಏನೋ, ಅದೆಲ್ಲ ದೇವ್ರಿಗೆ ಗೊತ್ತು ಅನ್ನೋ ಒಂದು ರೀತಿಯಲ್ಲಿ ನಿರಾಸೆಯಿಂದ ಹೇಳ್ತಾನೆ ಸುಧಾಮ. ಬರೀ ಜೀವನದಲ್ಲಿ ಅವ್ನು ಬರೀ ಕಷ್ಟಗಳನ್ನೇ ನೋಡಿರ್ತಾನೆ, ಮತ್ತು ಅವ್ನು ಅನ್ಕೋತಾನೆ ಯಾವಾಗ ಅದು ಸರಿ ಹೋಗಿ ನಾವು ಸುಖ ದಿನ ಬರುತ್ತೆ, ಆ ದೇವ್ರಿಗೆ ಗೊತ್ತು ಅಂತ ಹೇಳ್ತಾನೆ ನಿರಾಸೆಯಿಂದ. ಸುಧಾಮನ ಹೆಂಡತಿ, ಬಡತನ ನಮ್ಮ ಬೆನ್ನು ಹತ್ತಿದೆ, ಅದು ನಮ್ಮನ್ನು ಬಿಟ್ಟು ಹೋಗುತ್ತೆ. ಸುಧಾಮ ಹೇಳ್ತಾನಲ್ಲ, ನಮ್ಮ ಕಷ್ಟ ಅನ್ನೋದು ಯಾವಾಗ ಹೋಗುತ್ತೆ, ಸುಖ ಅನ್ನೋದು ಯಾವಾಗ ಬರುತ್ತೆ, ಆ ದೇವ್ರಿಗೆ ಗೊತ್ತು ಅಂತ ಸುಧಾಮ ಹೇಳ್ತಾನಲ್ಲ, ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾಳೆ, ಬಡತನ ಅನ್ನೋದು ನಮ್ಮ ಬೆನ್ನು ಹತ್ಬಿಟ್ಟಿದೆ, ಅದು ನಮ್ಮನ್ನ ಯಾವತ್ತೂ ಬಿಟ್ಟೋಗಲ್ಲ ಅಂತ ಸುಧಾಮನ ಹೆಂಡತಿ ಹೇಳ್ತಾಳೆ. ಅದಕ್ಕೆ ಸುಧಾಮ ಹೇಳ್ತಾನೆ, ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಎಂದು ದೇವರಲ್ಲಿ ನೀ ಬೇಡಿಕೊಂಡೆಯೋ ಹೇಗೆ? ಸುಧಾಮ ಹೇಳ್ತಾನೆ ಸುಧಾಮನ ಹೆಂಡತಿಗೆ, ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಅಂತ ಏನಾದರೂ ದೇವ್ರ ಹತ್ರ ಏನಾದ್ರು ಕೇಳ್ಕೊಂಡಿದ್ಯೋ ಏನು ಅಂತ ಕೇಳ್ತಾನೆ ಸುಧಾಮನ ಹೆಂಡತಿ. ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾಳೆ, ಮಕ್ಕಳ ಇರಲಿ ಅಂದಿದ್ದು ನಿಜ, ಆದರೆ ಸುಧಾಮನ ಹೆಂಡತಿ ಹೇಳ್ತಾಳೆ, ಹೌದು ನನ್ನ ಮಕ್ಕಳಿರಲಿ ಅಂತ ಅಂದ್ಕೊಂಡಿದ್ದು ನಿಜ. ಮಕ್ಕಳು ಬರ್ತಾರೆ, ಮಗಳು, ಮಕ್ಕಳ ಪ್ರವೇಶ. ಅಮ್ಮ ಅಮ್ಮ ಹಸಿವಾಗ್ತಿದೆ. ಮಗಳು ಬರ್ತಾರೆ, ಮಕ್ಕಳೆಲ್ಲ ಬರ್ತಾರೆ. ಆ ಮಕ್ಳುಗಳು ಹೇಳ್ತಾರೆ, ನಮಗೆ ಹೊಟ್ಟೆ ಹಸಿತಾ ಇದೆ ಅಮ್ಮ. ಮಕ್ಳು ಹೇಳ್ತಾರೆ, ಅಮ್ಮ ನಮಗೆ ಹೊಟ್ಟೆ ಹಸಿತಾ ಇದೆ ಅಮ್ಮ ಅಂತ. ಮಗ ಹೇಳ್ತಾನೆ, ನನಗೂ ಹಸಿವು, ಊಟ ಕೊಡಮ್ಮ. ಅಲ್ಲಿ ಮಗ ಹೇಳ್ತಾನೆ, ನನಗೂ ಹೊಟ್ಟೆ ಹಸಿತಾ ಇದೆ ಅಮ್ಮ, ನನಗೆ ಊಟ ಕೊಡು ಅಂತ ಮಗನೂ ಕೇಳ್ತಾನೆ. ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾರೆ, ನೋಡಿದ್ರಾ ಮಕ್ಕಳೆಲ್ಲ ಹಸಿವಿನಿಂದ ಕಂಗಾಲಾಗಿವೆ, ಪಾಂಡಿತ್ಯ ಉಳ್ಳ ನನ್ನ ಗಂಡ ದುಡಿದು ತರ್ತಾರಂತ ತಿಳಿದಿದ್ದೆ. ಸುಧಾಮನ ಹೆಂಡತಿ ಹೇಳ್ತಾರೆ, ಮಕ್ಕಳೆಲ್ಲ ಹಸಿವು ಹಸಿವು ಅಂತ ಹೇಳ್ತಿರ್ತಾರಲ್ಲ, ಅದಕ್ಕೆ ಸುಧಾಮನ ಹೆಂಡತಿ ಸುಧಾಮನ್ಗೆ ಹೇಳ್ತಾಳೆ, ನೋಡಿದ್ರಾ ಮಕ್ಕಳೆಲ್ಲ ಹಸಿವು ಹಸಿವು ಅಂತ ಒದ್ದಾಡ್ತಿದ್ದಾರೆ, ನೀವು ಪಾಂಡಿತ್ಯವರು ವೇದ ಎಲ್ಲ ತಿಳ್ಕೊಂಡಿರೋರು, ನನ್ನ ಗಂಡ ದುಡಿದು ತಂದಾಕ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ ಅಂತ ಸುಧಾಮನ ಹೆಂಡತಿ ಸುಧಾಮನ್ಗೆ ಹೇಳ್ತಾರೆ. ಅದಕ್ಕೆ ಸುಧಾಮ ಹೇಳ್ತಾನೆ, ಯಾವುದಕ್ಕೂ ಕಾಲ ಕೂಡಿ ಬರಬೇಕಲ್ಲ. ಸುಧಾಮ ಅಂತಾನೆ, ಎಲ್ಲದಕ್ಕೂ ಟೈಮ್ ಸರಿ ಇರಬೇಕಲ್ವ, ಎಲ್ಲ ಕಾಲ ಕೂಡ ಬರಬೇಕಲ್ವ, ಕಾಲ ಕೂಡಿ ಬಂದರೆ ಎಲ್ಲದೂ ಆಗೋಕ್ಕೆ ಸಾಧ್ಯ ಅಂತ ಸುಧಾಮ ಹೇಳ್ತಾನೆ. ಹೆಂಡತಿ, ಅಂತೂ ಇಂತೂ ನಮಗೆ ಬಡತನವೇ ಗತಿ. ಸುಧಾಮನ ಹೆಂಡತಿ ಹೇಳ್ತಾಳೆ, ಏನೇ ಆದರೂ ಅಂತೂ ಇಂತೂ ಏನೇ ಆದರೂ ನಮಗೆ ಬಡತನನೇ ಗತಿ ಬಿಡಿ ಅಂತ ಸುಧಾಮನ ಹೆಂಡತಿ ಹೇಳ್ತಾಳೆ. ಸುಧಾಮ, ಚಿಂತೆ ಮಾಡಿದರೆ ಏನು ಬಂತು, ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು, ಅದೇ ಮಾನವನ ಧರ್ಮ. ಸುಧಾಮನ ಹೆಂಡತಿ ಹೇಳ್ತಾಳಲ್ಲ, ನನ್ನ ಬಡತನನೇ ನಮಗೆ ಗತಿ ಅಂತ. ಅದಕ್ಕೆ ಸುಧಾಮ ಹೇಳ್ತಾನೆ, ಚಿಂತೆ ಎಲ್ಲ ಏನಕ್ಕೆ ಮಾಡಬೇಕು, ಚಿಂತೆನ ಮಾಡದೆ ಜೀವನದಲ್ಲಿ ಏನು ಬರುತ್ತೆ ಅದನ್ನು ಅನುಭವಿಸ್ಕೊಂಡು ನಾವು ಹೋಗ್ತಾ ಇರಬೇಕು, ಅದೇ ಮಾನವನ ಧರ್ಮ. ಯಾವುದು ಏನು ಯೋಚನೆ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಜೀವನದಲ್ಲಿ ಏನು ಬರುತ್ತೆ ಅದನ್ನು ನಾವು ಅನುಭವಿಸ್ಕೊಂಡು ಮುಂದೆ ಜೀವನ ಸಾಗಿಸ್ಬೇಕು, ಅದೇನೇ ಮಾನವನ ಧರ್ಮ ಅಂತ ಹೇಳ್ತಾನೆ. ಸುಧಾಮನ ಹೆಂಡತಿ ಹೇಳ್ತಾರೆ, ನೀವು ನೀತಿ ಹೇಳುವುದರಲ್ಲಿ ಬಹಳ ಮುಂದು. ಸುಧಾಮ ಹಾಗೆ ಹೇಳಿದ್ದಕ್ಕೆ ಜೀವನದಲ್ಲಿ ಏನು ಬರುತ್ತೆ ಅದನ್ನು ಅನುಭವಿಸ್ಕೋಗ್ಬೇಕು, ಚಿಂತೆ ಮಾಡಬಾರ್ದು ಅಂತ ಸುಧಾಮ ಹೇಳಿದ್ದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾರೆ, ನೀವು ನೀತಿ ಹೇಳೋದ್ರಲ್ಲಿ ತುಂಬ ಮುಂದಿದ್ದೀರ ಬಿಡಿ, ತುಂಬ ಚೆನ್ನಾಗಿ ನೀತಿ ಹೇಳ್ತೀರಾ ಅಂತ ಸುಧಾಮನ ಹೆಂಡತಿ ಸುಧಾಮಂಗೆ ಹೇಳ್ತಾರೆ. ಸುಧಾಮ, ನೀತಿ, ನಿಯಮ, ವಿಧೇಯೆ, ಪಾಂಡಿತ್ಯ ಇದ್ದಿದ್ದುದರಿಂದಲೇ ಗುರುಕುಲದಲ್ಲಿ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದು. ಸುಧಾಮ ಹೇಳ್ತಾನೆ ಸುಧಾಮನ ಹೆಂಡತಿಗೆ, ನೀತಿ, ನಿಯಮ, ವಿಧೇಯತೆ, ಪಾಂಡಿತ್ಯ ಇದೆಲ್ಲ ಇದ್ದಿದ್ರಿಂದನೇ ಗುರುಕುಲದಲ್ಲಿ ನನಗೆ ಶ್ರೀಕೃಷ್ಣ ಭಗವಾನ್ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದು. ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾಳೆ, ಮಾತು ಮಾತಿಗೂ ಶ್ರೀಕೃಷ್ಣ ನನ್ನ ಸ್ನೇಹಿತನಾಗಿದ್ದ ಅಂತೀರಿ. ಮಾತು ಮಾತಿಗೂ ನೀವು, ಸುಧಾಮನ ಹೆಂಡತಿ ಹೇಳ್ತಾಳೆ, ಮಾತು ಮಾತಿಗೂ ನೀವು ಶ್ರೀಕೃಷ್ಣ ನನ್ನ ಗೆಳೆಯ, ಶ್ರೀಕೃಷ್ಣ ನನ್ನ ಗುರುಕುಲದಲ್ಲಿ ಗೆಳೆಯ ಆಗಿದ್ದ ಅಂತ ಹೇಳ್ತೀರಿ ಅಂತ ಸುಧಾಮನ ಹೇಳ್ತಾರೆ. ಸುಧಾಮ, ನಿಜಕ್ಕೂ ಆತ ನನ್ನ ಪರಮ ಮಿತ್ರನಾಗಿದ್ದ ಗುರುಕುಲದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದೆವು. ಅದಕ್ಕೆ ಸುಧಾಮ ಹೇಳ್ತಾನೆ, ಹೌದು ನಾನು ನಿಜವಾಗ್ಲೂ ನಾವು ಪರಮ ಮಿತ್ರ, ನನಗೂ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದ, ಗುರುಕುಲದಲ್ಲಿ ನಾವಿಬ್ಬರು ಒಟ್ಟಿಗೆ ಓದುತ್ತಿದ್ವಿ ಅಂತ ಸುಧಾಮನ ಹೆಂಡತಿ ಹೇಳ್ತಾರೆ. ಹೆಂಡತಿ, ಸತ್ಯ ಹೇಳುವಿರಾ? ಆ ಶ್ರೀಮಂತರಲ್ಲಿ ನೀವೆಲ್ಲಿ ಯಾಕೆ ಸುಮ್ಮನೆ ಬಡಾಯಿ ಬಿಡ್ತೀರಾ? ಸುಧಾಮನ ಹೆಂಡತಿ ಹೇಳ್ತಾರೆ, ನಿಜ ಹೇಳ್ತಾ ಇದ್ದೀರಾ ತಾನೇ? ಆ ಶ್ರೀಮಂತ ಎಲ್ಲಿ, ನೀವೆಲ್ಲಿ, ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡಿ ಅಂತ ಸುಧಾಮನ ಹೆಂಡತಿ ಹೇಳ್ತಾರೆ. ಅದಕ್ಕೆ ಸುಧಾಮ, ಯಾಕೆ ಸುಳ್ಳು ಹೇಳಲಿ? ನಾನು ಶ್ರೀಕೃಷ್ಣ ಸದಾ ನನ್ನ ಜೊತೆಯಲ್ಲೇ ಇರುತ್ತಿದ್ದ, ಒಟ್ಟಿಗೆ ಕಲಿಯುತ್ತಿದ್ದೇವೆ. ನನ್ನನ್ನು ಕಂಡರೆ ಅವನಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ಸುಧಾಮ ಹೇಳ್ತಾನೆ, ನಾನು ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಲಿ? ಕೃಷ್ಣ ನನ್ನ ಜೊತೆಗೆ ಯಾವಾಗಲೂ ಇರ್ತಿದ್ದ, ಒಟ್ಟಿಗೆ ಕೂತ್ಕೊಂಡು ಕಲಿತಾ ಇದ್ವಿ, ಒಟ್ಟಿಗೆ ಆಟ ಆಡ್ತಿದ್ವಿ, ಮತ್ತು ಅವನಿಗೆ ನನ್ನ ಕಂಡ್ರೆ ಅಪಾರ ಪ್ರೀತಿ, ಗೌರವ, ಸ್ನೇಹ ಎಲ್ಲ ಇದೆ ಗೊತ್ತಾ ಅಂತ ಸುಧಾಮ ಹೇಳ್ತಾರೆ. ಸುಧಾಮನ ಹೆಂಡತಿ ಹೇಳ್ತಾರೆ, ಅಂತಹ ಶ್ರೀಮಂತ ಸ್ನೇಹಿತರಿದ್ದರೂ ಇಲ್ಲಿಯವರೆಗೆ ನೀವು ಏಕೆ ಅವರ ಹತ್ತಿರ ಸಹಾಯ ಕೇಳಲ್ಲ? ಸುಧಾಮನ ಹೆಂಡತಿ ಹೇಳ್ತಾರೆ, ಶ್ರೀಕೃಷ್ಣ ನಿಮ್ಮ ಗೆಳೆಯ ಅಂತ ಹೇಳ್ತೀರಾ, ಅಂಥದ್ರ ಗುರುಕುಲದಲ್ಲಿ ನಿಮ್ಮ ಕಂಡ್ರೆ ಪ್ರೀತಿ, ಗೌರವ, ನಿಮ್ಮ ಜೊತೆಗೆ ಇದ್ದರು ಅಂತ ಹೇಳ್ತಿದ್ದೀರಾ. ನೀವು ನಿಮ್ಮ ಗೆಳೆಯನ ಹತ್ರ ಹೋಗ್ಬಿಟ್ಟು ನೀವು ಸಹಾಯನ ಕೇಳ್ಬೋದಲ್ವಾ ಅಂತ ಸುಧಾಮನ ಹೆಂಡತಿ ಹೇಳ್ತಾಳೆ. ಸುಧಾಮ ಕ್ಷಣ ಹೊತ್ತು ಮೌನ. ಬಡವನಾದವ ದೊಡ್ಡವನ ಮನೆಗೆ ಸಹಾಯ ಕೇಳಲು ಹೋಗಬಾರ್ದು. ಸುಧಾಮನ ಹೆಂಡತಿ ಹೇಳ್ತಾರೆ, ನೀವು ಕೃಷ್ಣ ನಿಮ್ಮ ಫ್ರೆಂಡು, ಸಹಾಯ ಕೇಳ್ಬೋದಲ್ಲ, ನೀವು ಹೇಳ್ತೀರಾ ಅಪಾರ ನನ್ನ ಕಂಡ್ರೆ ಗೌರವ ಪ್ರೀತಿ ಅಂತ, ನೀವು ಕಷ್ಟದಲ್ಲಿದ್ದೀರಾ, ನೀವು ಸಹಾಯನ ಕೇಳ್ಬೋದಲ್ಲ ಅಂತ, ಶ್ರೀಮಂತ ಅವರು ನಿಮ್ಗಿಲ್ಲ ಅಂತ ಅನ್ನಲ್ಲ ಅಂತ ಸುಧಾಮನ ಹೆಂಡತಿ ಹೇಳ್ತಾರೆ. ಅದಕ್ಕೆ ಸುಧಾಮ ಹೇಳ್ತಾನೆ, ಬಡನಾದವರು ದೊಡ್ಡವ್ರ ಮನೆ ಹತ್ರ ಹೋಗ್ಬಿಟ್ಟು ಸಹಾಯನ ಕೇಳಬಾರ್ದು, ಹೋಗಬಾರ್ದು, ಸಹಾಯ ಕೇಳೋಕೆ ಹೋಗಬಾರ್ದು ಅಂತ ಸುಧಾಮ ಹೇಳ್ತಾನೆ. ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾರೆ, ಸ್ನೇಹಿತರೆದುರು ಎಂಥ ಸ್ವಾಭಿಮಾನ, ದಯವಿಟ್ಟು ಹೋಗಿ ಅವರಲ್ಲಿ ಸಹಾಯ ಕೇಳಿ. ಸ್ನೇಹಿತರ ಹತ್ರ ಯಾವುದು ನೀವು ಸ್ವಾಭಿಮಾನ, ಹೋಗ್ಬಿಟ್ಟು ದಯವಿಟ್ಟು ಸಹಾಯನ ಕೇಳಿ ಅಂತ ಅಂದ್ಬಿಟ್ಟು ಸುಧಾಮನ ಹೆಂಡತಿ. ಸುಧಾಮ ಹೇಗೆ ಕೇಳುವುದು? ಸುಧಾಮ ಹೇಳ್ತಾನೆ, ಹೋಗಿ ಹೇಗೆ ಹಿಂಗೆ ಕೇಳೋದು ಅಂತ. ಹೆಂಡತಿ, ಆತ್ಮೀಯ ಗೆಳೆಯ ಅನ್ನುತ್ತೀರಿ ಅಂದ ಮೇಲೆ ಅವರು ಸಹಾಯ ಮಾಡೇ ಮಾಡ್ತಾರೆ. ಸುಧಾಮನ ಹೆಂಡತಿ ಹೇಳ್ತಾರೆ, ಆತ್ಮೀಯ ಗೆಳೆಯ ಅಂತ ಅಂದಮೇಲೆ ಅವ್ರು ನಿಮ್ಮ ಕಷ್ಟದಲ್ಲಿದ್ದೀರಾ ಅಂತಂದರೆ ಅವ್ರು ಸಹಾಯ ಮಾಡೇ ಮಾಡ್ತಾರೆ, ಹೋಗಿ ಒಂದು ಸತಿ ಸಹಾಯನ ಕೇಳಿ ಅಂತ ಸುಧಾಮನ ಹೆಂಡತಿ ಹೇಳ್ತಾರೆ. ಸುಧಾಮ ಇಲ್ಲ ಅನ್ನಲಾರ, ಆದರೂ ಕೇಳುವುದಕ್ಕೆ ಸಂಕೋಚ. ಸುಧಾಮ ಹೇಳ್ತಾನೆ, ನಾನು ಕಷ್ಟ ಇದಲ್ಲಿದ್ದೀನಿ, ಸಹಾಯ ಮಾಡು ಅಂತಂದರೆ ಕೃಷ್ಣ ಸಹಾಯ ಮಾಡಲ್ಲ ಅಂತ ಹೇಳಲ್ಲ, ಆದರೆ ಏನೋ ಒಂದು ಕೇಳೋದಕ್ಕೆ ಸಂಕೋಚ ಅಂತ ಸುಧಾಮ ಹೇಳ್ತಾನೆ. ಹೇಗೆ ಸ್ನೇಹಿತರ ಹತ್ರ ಹೋಗ್ಬಿಟ್ಟು ನನ್ನ ಕಷ್ಟ ಹೀಗಿದೆ, ಈಗ ನೀನು ಸಹಾಯ ಮಾಡು ಹೇಗೆ ಕೇಳೋದು ಅಂತ ಅವನಿಗೆ ಒಂಥರ ಮುಜುಗರ ಸುಧಾಮಂಗೆ ಆಗುತ್ತೆ. ಅದಕ್ಕೆ ಸುಧಾಮನ ಹೆಂಡತಿ ಹೇಳ್ತಾರೆ, ಸಂಕೋಚ ಬೇಡರಿ, ಹಸಿದಿರುವ ಮಕ್ಕಳಿಗೋಸ್ಕರವಾದರೂ ಹೋಗಿ ಕೇಳಿ. ಸುಧಾಮನ ಹೇಳ್ತಾರೆ, ಸಂಕೋಚ ಎಲ್ಲ ಬೇಡ, ಮಾಡ್ಕೊಂಬೇಡಿ, ಸಂಕೋಚ ಮಾಡ್ಕೋಬೇಡಿ ಕಣ್ರಿ, ಯಾಕಂತಂದರೆ ಮಕ್ಕಳೆಲ್ಲ ಹಸ್ಕೊಂಡಿದ್ದಾರೆ, ಅವ್ರಿಗೋಸ್ಕರ ಆದರೂ ಹೋಗಿ ನೀವು ಕೃಷ್ಣನ ಹತ್ರ ಹೋಗಿ ನೀವು ಸಹಾಯನ ಕೇಳಿ ಅಂತ ಸುಧಾಮನ ಹೆಂಡತಿ ಹೇಳ್ತಾಳೆ. ಸುಧಾಮ, ಆಗಲಿ ಹೋಗುತ್ತೇನೆ, ಆದರೆ ಗೆಳೆಯನನ್ನು ನೋಡಲು ಬರಿಗೈಯಲ್ಲಿ ಹೋಗಲ್ಲ. ಸುಧಾಮ ಹೇಳ್ತಾನೆ, ಆಯಿತು ಸರಿ, ನಾನು ಹೋಗ್ತೀನಿ ಕೃಷ್ಣನ ನೋಡೋಕ್ಕೆ, ಆದರೆ ಕೃಷ್ಣನ ನೋಡೋಕೆ ಹೋಗ್ಬೇಕಾದ್ರೆ ನಾನು ಬರಿಗೈಯಲ್ಲಿ ಹಾಗೆ ಹೋಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸುಧಾಮನ ಹೆಂಡತಿ, ನೆನೆ ತಂದ ಅವಲಕ್ಕಿಯಲ್ಲಿ ಸ್ವಲ್ಪವೇ ಉಳಿದಿದೆ, ಮಕ್ಕಳ ಉಪಹಾರಕ್ಕೆ ಏನೇನೋ ಸಾಲದು, ಅದನ್ನೇ ಕಟ್ಟಿಕೊಡಲೇ?
ಸುಧಾಮನ ಹೆಂಡತಿ ಹೇಳ್ತಾನೆ, ನೆನ್ನೆ ತಂದಿದ್ದು ಸ್ವಲ್ಪ ಅವಲಕ್ಕಿ ಇದೆ, ಅದು ಅವಲಕ್ಕಿಲಿ ಮಕ್ಳಿಗಂತೂ ಅದು ಸಾಕಾಗಲ್ಲ, ಅದನ್ನೇ ಕಟ್ಕೊಡ್ಲಾ ಅಂತ ಕೇಳ್ತಾಳೆ. ಮಗ, ಹಸಿವು, ಅದನ್ನಾದರೂ ನನಗೆ ಕೊಡಮ್ಮ. ಮಗ ಹೇಳ್ತಾನೆ, ನನಗೆ ಹಸಿವಾಗ್ತಿದೆ ಅಮ್ಮ, ನಂಗೆ ಅದನ್ನಾದರೂ ಕೊಡಮ್ಮ ಅಂತ ಮಗ ಕೇಳ್ತಾನೆ. ಹೆಂಡತಿ, ಸುಧಾಮನ ಹೆಂಡತಿ, ತುಸು ತಡೆದುಕೋ ಕಂದ, ದೇವರ ದಯವಿದ್ದರೆ ಈ ಅವಲಕ್ಕಿಯ ಬಂಗಾರವಾದೀತು, ಕಟ್ಟಿಕೊಡಲೆ. ಸುಧಾಮನ ಹೆಂಡತಿ ಮಕ್ಳಿಗೆ ಹೇಳ್ತಾರೆ, ಸ್ವಲ್ಪ ಹೊತ್ತು ತಡಿ ಕಂದ, ದೇವರ ದಯ, ದೇವರ ಆಶೀರ್ವಾದ ಇತ್ತು ಅಂತಂದರೆ ಈ ಅವಲಕ್ಕಿನೇ ಬಂಗಾರ ಆಗ್ಬೋದು. ಗಂಡನ ಕೇಳ್ತಾರೆ, ಇದನ್ನು ಕಟ್ಕೊಡಲೆ ಅಂತ. ಸುಧಾಮ, ಸರಿ ಹಾಗೆ ಮಾಡು ಅಂತ ಸುಧಾಮ ಹೇಳ್ತಾನೆ. ಸುಧಾಮ ಹೇಳ್ತಾನೆ, ಸರಿ ಅದನ್ನೇ ಕಟ್ಕೊಡು, ನಾನು ಕೃಷ್ಣನ ಭೇಟಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಇದಿಷ್ಟು ಒಂದು ಮೊದಲನೇ ದೃಶ್ಯದ್ದು. ಮುಂದಿನ ವಿಡಿಯೋದಲ್ಲಿ ಎರಡನೇ ದೃಶ್ಯದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.